J D S ಮತ್ತೆ ಭಾರತೀಯ ಜನತಾ ಪಾರ್ಟಿ ಆಪೋಸಿಟ್ ಆಗಿ ನಿಂತ್ಕೊಂತ ಇತ್ತು. ಆದ್ರೆ ಈ ಬಾರಿ ಇಬ್ಬರು ಒಟ್ಟಿಗೆ ಮೈತ್ರಿ ಆಗಿರೋದ್ರಿಂದ ಕಳೆದ ಲೋಕಸಭಾ ಚುನಾವಣೆಯಿಂದ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಹೊಸ ಹುಮ್ಮಸ್ಸು ಶುರುವಾಗಿದೆ. ನೀವೆಲ್ಲ ಬಂದಿರೋದು ನೋಡಿದ್ರೆ ನಮ್ಮಲ್ಲಿ ನಾಲ್ಕು ಸಾವಿರದ ಎಂಟುನೂರು ಚಿಲ್ಲರೆ ಓಟ್ ಇದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ. ಬಂದಿರ್ತಕ್ಕಂಥವ್ರು ಒಬ್ಬೊಬ್ಬರೊಂದು ಐದೈದು ಐದು ಐದು ಓಟ್ ಹಾಕ್ಸಿದ್ರೇನು ಶಿಕ್ಷಕರು ನೂರಕ್ಕೆ ನೂರು ಭಾಗ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕನಿಷ್ಠ ಪಕ್ಷ ಅಂದ್ರೂ ಅಲ್ಲಿ ನಡೆಯಂತ ಚುನಾವಣೆಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ನಾವು ಲೋಕಸಭೆಯಲ್ಲಿ ನಾವು ಓಟ್ ತಗಂತೀರಿ. ನಾರಾಯಣಸ್ವಾಮಣ್ಣವರು ಜೆ ಡಿ ಎಸ್ ಮೈತ್ರಿ ಇಲ್ಲದೆ ಇದ್ದಾಗೆ ಗೆಲ್ತಾ ಇದ್ರು ಅಂತ ಹೇಳಿದಾಗ ಈಗ ಬಲ ಹೆಚ್ಚಿಗೆ ಆಗಿ ಅವ್ರಿಗೂ ಹುಮ್ಮಸ್ಸು ಜಾಸ್ತಿ ಆಗಿದೆ. ಈಗ ನಾನು ಗೆಲ್ತೀರಿ ಅಂತ ಹೇಳಿ ಅವ್ರ ಸೈನ್ಯನೇ ಬೇರೆ ಇದೆ. ಸೈನ್ಯ ಪ್ರತಿಯೊಂದು ತಾಲೂಕುಗಳಲ್ಲೂ ಒಂದೊಂದು ಟೀಮ್ ಕಟ್ಕೊಂಡಿದ್ದಾರೆ. ಆ ಟೀಮಲ್ಲೂ ಕಾಂಗ್ರೆಸ್ ಅವರು ಇದ್ದಾರೆ, ಜೆ ಡಿ ಎಸ್ ಅವರು ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ. ಹಂಗಾಗಿ ಐದು ಜಿಲ್ಲೆಗಳಲ್ಲಿ ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ನಮ್ಮ ಎಲ್ಲ ನಾಯಕರುಗಳು ಪ್ರತಿನಿತ್ಯ ಓಡಾಡಿ ಚುನಾವಣೆಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು, ಏನು ಎತ್ತ ಅಂತ ನೀವು ಶಿಕ್ಷಕರು ಎಷ್ಟೇ ಬುದ್ಧಿವಂತರಾಗಿದ್ರೇನು ಅವಾಗಲೇ ನಮ್ಮ ಗೋವಿಂದರಾಜಣ್ಣ ಹೇಳ್ತಾ ಇದ್ರು, ಕಳೆದ ಬಾರಿ ಚುನಾವಣೆಯಲ್ಲಿ ತಿರಸ್ಕೃತ ಮತದಾನ ಎಂಟು ಸಾವಿರ ಇತ್ತು ಅಂತ. ಏನ್ ಹೇಳಿ ಅವಾಗಲೇ ಗೀರ್ ಹಾಕ್ಬೇಕು ಅಂತ ಹೇಳಿದ್ರು ವೈ ಎ ನಾರಾಯಣಸ್ವಾಮಣ್ಣವರು. ಅದು ಅಡ್ಡಡ್ಡ ಅಲ್ಲ, ಉದ್ದುದ್ದ ಹಾಕ್ಬೇಕು. ನಮ್ದು ನಾವು ಓಟ್ ಹಾಕ್ತಾ ಇದ್ರು ವೈ ಎ ನಾರಾಯಣಸ್ವಾಮಿಗೆ ಅಂತ ಇನ್ಷಿಯಲ್ ಬರ್ದ್ರೂ ಅಲ್ಲಿ ಏನೋ ಒಂದು ಗುರ್ತಿಕ್ಕಿದ್ರೇನೋ ಅದು ತಿರಸ್ಕೃತ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾವು ಎಷ್ಟೇ ಮೈತ್ರಿ ಆದ್ರೂ ಎದುರಾಳಿನ ನಾವು ಅಷ್ಟೊಂದು ಕೇವಲವಾಗಿ ನೋಡಬಾರ್ದು. ಚಿಕ್ಕವಾದ್ರೂ ದೊಡ್ಡ ಕೋಲ್ ಎತ್ಕೊಂಡು ನೋಡಿಬೇಕಂತೆ. ಅದಕ್ಕೋಸ್ಕರ ಕಳೆದ ಬಾರಿ ಶ್ರೀನಿವಾಸ್ ಅವ್ರು ಏನು ಚುನಾವಣೆಗೆ ನಿಂತಿದ್ರು, ನಿಂತಿದ್ದಂತ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಫೈಟ್ ಕೊಟ್ರು ಅಂತೇಳಿ ನೀವು ನಾವೆಲ್ಲ ಗಮನಿಸಿದಿರಿ. ಇದನ್ನೆಲ್ಲ ನೋಡಿ ನಾವೆಲ್ಲ ಎಚ್ಚೆತ್ಕೊಂಡು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ನಾವು ನೀವು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಎಲ್ಲೆಲ್ಲಿ ಇಲ್ಲಿ ಖಾಸಗಿ ವಿದ್ಯಾಸಂಸ್ಥೆಗಳಿದೆ, ಸರ್ಕಾರಿ ಶಾಲೆಗಳಿದೆ, ಒಂದೊಂದು ಶಾಲೆಯಲ್ಲಿ ಹತ್ತರಿಂದ ಹದಿನೈದು ವೋಟರ್ಸ್ ಇದ್ದಾರೆ. ಎಲ್ಲಾ ಶಾಲೆಗಳನ್ನು ನಾವು ಕರ್ಕೊಂಬಂದವ್ರನ್ನ ವೋಟ್ ಹಾಕ್ಸೋದ್ರ ಮುಖಾಂತರ ನಾವು ಅತ್ಯಧಿಕ ಮತಗಳನ್ನ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕೊಡ್ಸೋದ್ರ ಮುಖಾಂತರ ನಾಲ್ಕನೇ ಬಾರಿ ನಾಲ್ಕನೇ ಬಾರಿ ವೈ ಎ ನಾರಾಯಣಸ್ವಾಮಿ ಅಣ್ಣವ್ರನ್ನ ಎಂ ಎಲ್ ಸಿ ಆಗಿ ಆಯ್ಕೆ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಂತೀನಿ. ಜೊತೆಯಲ್ಲಿ ನಾನು ಹೇಳೋದಿಷ್ಟೇ, ಇವತ್ತು ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದಾದ್ಮೇಲೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ಟೋಟಲ್ ಮಂತ್ರಿಮಂಡಲ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಯಾವ ರೀತಿ ಅವರದು ಇವತ್ತು ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಯಾವ ರೀತಿ ಎದುರಾಳಿಗಳನ್ನ ಮಣಿಸ್ಬೇಕು ಅಂತೇಳಿ ಚುನಾವಣೆಯಲ್ಲಿ ಮಾಡೋದ್ ಬಿಟ್ಟು ಬೇರೆ ಬೇರೆ ರೀತಿಯಾದಂತಹ ಕುತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ವಿದ್ಯಾವಂತರು, ಬುದ್ಧಿವಂತರಾದಂಥವ್ರು ನಿಮ್ಗೆಲ್ಲ ಗೊತ್ತಿರೋದ್ರಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಕರಿಗೆ ಒಳ್ಳೇದಾಗ್ಬೇಕಂದ್ರೆ, ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಬೇಕಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿ ಆದಂತಹ ವೈ ಎನ್ ನಾರಾಯಣಸ್ವಾಮಿ ಅವ್ರನ್ನ ಗೆಲ್ಸ್ಕೊಡ್ಬೇಕು ಅಂತ ಹೇಳಿ ಈ ಸಭೆಗೆ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡ್ಕೊಂಡು ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.